Bharatanatya ಪ್ರತಿಭೆ ಪುಟ್ಟ ಪೋರಿ ಸಾನ್ವಿಗೌಡ. ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಿನ ಸಾನ್ವಿಗೌಡ ಸಣ್ಣ ವಯಸ್ಸಿನಲ್ಲೇ ಭರತನಾಟ್ಯ ಕಲಿತು ಹಲವು ಕಡೆ ಪ್ರದರ್ಶನ ನೀಡುವ ಮೂಲಕ ಪುಟ್ಟ ಪ್ರತಿಭೆಯೊಂದು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾಳೆ. ಯಳಂದೂರು ಪಟ್ಟಣದ ನಿವಾಸಿ ಕೆಪಿ ಪ್ರಕಾಶ್ ಹಾಗೂ ದಿವ್ಯಾ ದಂಪತಿಯ ಪುತ್ರಿಯಾದ ಸಾನ್ವಿಗೌಡ ತನ್ನ ಪ್ರಸ್ತುತ ಯಳಂದೂರು ಎಸ್ಡಿವಿಎಸ್ ಶಾಲೆಯಲ್ಲಿ ಒಂದನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾಳೆ. ವ್ಯಾಸಂಗದ ಜೊತೆಗೆ ಮೈಸೂರಿನ ಭರತನಾಟ್ಯ ಶಿಕ್ಷಕಿ ಲತಾ ಎಂಬುವರಿಂದ ಭರತನಾಟ್ಯ ಕಲಿಯುತ್ತಿರುವ ಸಾನ್ವಿ ಹಲವು ಕಾರ್ಯಕ್ರಮಗಳಲ್ಲಿ ಭರತನಾಟ್ಯ ಉತ್ತಮ ಪ್ರದರ್ಶನ ನೀಡಿ ಎಲ್ಲರಿಂದಲೂ ಸೈ ಎನಿಸಿಕೊಂಡಿದ್ದಾಳೆ. ಕಳೆದ ಒಂದು ವರ್ಷದಿಂದಲೂ ಲತಾ ಅವರಿಂದ ಭರತನಾಟ್ಯ ಕಲಿಕೆಯಲ್ಲಿ ತೊಡಗಿರುವ ಸಾನ್ವಿ ಶಿಕ್ಷಣದ ಜೊತೆಗೆ ಭರತನಾಟ್ಯ ಕಲಿಕೆಯಲ್ಲಿಯೂ ತನ್ನ ಪ್ರತಿಭೆಯನ್ನ ಪ್ರದರ್ಶಿಸಿದ್ದಾಳೆ. ಇತ್ತೀಚೆಗೆ ಚಾಮರಾಜನಗರ ತಾಲೂಕಿನ ಕಮರ್ವಾಡಿ ಗ್ರಾಮದಲ್ಲಿ ನಡೆದ ಶ್ರೀ ಸಪ್ತ ಮಾತೃಕಾ ಚೌಡೇಶ್ವರಿ ಅಮ್ಮನವರ ರಥೋತ್ಸವ ಹಾಗೂ ಕಾಡೂರಮ್ಮನವರ ಹಬ್ಬದಲ್ಲಿಯೂ ಭರತನಾಟ್ಯ ಪ್ರದರ್ಶನ ನೀಡಿ ಎಲ್ಲರ ಹುಬ್ಬೇರಿಸುವಂತೆ ಮಾಡಿದ್ದಾಳೆ. ಶಾಲೆಯಲ್ಲಿಯೂ ಚುರುಕಿನಿಂದ ಇರುವ ಸಾನ್ವಿ ಸಣ್ಣ ವಯಸ್ಸಿನಲ್ಲೇ ಉತ್ತಮ ಪ್ರತಿಭೆ ಹೊಂದಿದ್ದಾಳೆ. ಸಾನ್ವಿಯು ಮುಂದೆ ಉತ್ತಮ ಶಿಕ್ಷಣದ ಜೊತೆಗೆ ಭರತನಾಟ್ಯದಲ್ಲಿ ಎತ್ತರಕ್ಕೆ ಬೆಳೆಯಲಿ ಎಂದು ಹಾರೈಸೋಣ. ಕೆಪಿ ಪ್ರಕಾಶ್, ಯಳಂದೂರು.
ಶ್ರೀ ಪರಮೇಶ್ವರಿ ಪ್ರೀತ್ಯರ್ಥಂ ಭಗವತಿ ಸಪ್ತಮಾತೃಕಾ ಚೌಡೇಶ್ವರಿ ದೇವತಾ ಸಿದ್ಧ್ಯರ್ಥಂ.
ಆತ್ರೇಯ ಗೋತ್ರ.
ಆತ್ರೇಯ ಗೋತ್ರೋದ್ಭವಸ್ಯ.
ದ್ವಾರಕಾನಾಥ್.
ದ್ವಾರಕಾನಾಥೋ ನಾಮಧೇಯಸ್ಯ.
ರೋಹಿಣಿ.
ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯಿ, ಮುನಿಗಣವಂದಿತ ಮೋಕ್ಷಪ್ರದಾಯಿನಿ ಮಂಜುಳವಾಸಿನಿ ವೇದನುತೆ, ಪಂಕಜವಾಸಿನಿ ದೇವಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ, ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಜಯ ಪಾಲಯ ಮಾಂ. ಕಲ್ಮಷನಾಶಿನಿ ಕಾಮಿನಿ ವೈದಿಕ.